ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಪೊರಕೆ ಕಾಣುವುದಕ್ಕೆ ಹಲವು ಅರ್ಥಗಳನ್ನು ನೀಡಲಾಗಿದೆ ಹಾಗೂ ಇದನ್ನು ಕನಸು ವಿವರಣೆಗಳಲ್ಲಿ ವಿಶ್ಲೇಷಣೆ ಮಾಡಬಹುದು. ಕನಸುಗಳಲ್ಲಿ ಪೊರಕೆ ಕಾಣುವುದು ಸಾಮಾನ್ಯವಾಗಿ ನಿಮ್ಮ ಭಾವನೆಗಳು ಅಥವಾ ವ್ಯಕ್ತಿತ್ವದ ಯಾವುದೇ ಅಂಶ ಹಾನಿಯು ಅಥವಾ ಮಾರ್ಪಾಡಾಗುತ್ತಿರುವುದನ್ನು ಸೂಚಿಸಬಹುದು. ಕನಸಿನಲ್ಲಿ ಪೊರಕೆಯನ್ನು ನೋಡಿದಾಗ ಬರುವ ಅರ್ಥಗಳು: ಬದಲಾವಣೆಯ ಸೂಚನೆ. ಇದನ್ನು ಜೀವನದಲ್ಲಿ ಬರುವ ಬದಲಾವಣೆ ಅಥವಾ ಹಳೆಯ ವಿಚಾರಗಳನ್ನು ತೊರೆದು ಹೊಸದನ್ನು ಸ್ವೀಕರಿಸುವ ಸಂಕೇತವೆಂದು ಪರಿಗಣಿಸಬಹುದು. ಭಯ ಅಥವಾ ಒತ್ತಡ. ನಿಮ್ಮ ಜೀವನದಲ್ಲಿ ಏನಾದರೂ ದುಃಖ ಅಥವಾ ಒತ್ತಡ ಇದ್ದರೆ ಇದು ಕನಸಿನಲ್ಲಿ ಪೊರಕೆಯ ರೂಪದಲ್ಲಿ ವ್ಯಕ್ತವಾಗಬಹುದು. ಮೋಕ್ಷ ಅಥವಾ ವಿಶ್ರಾಂತಿ. ಹಳೆಯ ಸಮಸ್ಯೆಗಳನ್ನು ಬಿಟ್ಟುಕೊಡುವ ಮತ್ತು ಮುಂದು ಹೋಗುವ ಸಾಮರ್ಥ್ಯವನ್ನು ಹೊಂದಿರುವ ನಿಮಗೆ ಇದು ಶಾಂತಿಯನ್ನು ತರುವ ಸಾಧ್ಯತೆ ಇದೆ. ನಷ್ಟ ಅಥವಾ ಹಾನಿಯ ಭಾವನೆ. ಕೆಲವೊಮ್ಮೆ ಪೊರಕೆಯ ಕನಸು ನಿಮಗೆ ಏನಾದರೂ ಕಳೆದುಕೊಂಡ ಭಾವನೆ ಅಥವಾ ಭಯವನ್ನು ಸೂಚಿಸುತ್ತದೆ. ಕನಸು ಯಾವ ಸಂದರ್ಭದಲ್ಲಿ ಬಂದರೂ ನಿಮ್ಮ ಭಾವನೆಗಳು ಮತ್ತು ಜೀವನದ ಪ್ರಸ್ತುತ ಪರಿಸ್ಥಿತಿಯನ್ನು ಗಮನಿಸುವುದು ಮಹತ್ವವಾಗಿದೆ. ಕನಸುಗಳಲ್ಲಿ ಪೊರಕೆ ಕಾಣುವುದನ್ನು ಮುಂದುವರಿಸುವುದಾದರೆ ಇದು ನಿಮ್ಮ ಜೀವನದ ಕೆಲವು ಅನಿವಾರ್ಯ ಅಂಶಗಳನ್ನು ಪ್ರತಿನಿಧಿಸಬಹುದು. ಪೊರಕೆಗೆ ಸಂಬಂಧಪಟ್ಟ ಹೆಚ್ಚಿನ ವಿವರಗಳು. ಹಳೆಯ ನೆನಪುಗಳು ಮತ್ತು ಅನುಭವಗಳ ಅಂತ್ಯ. ಕನಸಿನಲ್ಲಿ ಪೊರಕೆ ಕಾಣುವುದು ನಿಮ್ಮ ಹಳೆಯ ನೆನಪುಗಳು ಅಥವಾ ಹಳೆಯ ಅನುಭವಗಳನ್ನು ಬಿಡುವುದು ಮತ್ತು ಹೊಸದನ್ನು ಅಪ್ಪಿಕೊಳ್ಳುವ ಸಮಯವೆಂದು ಸೂಚಿಸಬಹುದು. ಈ ಕನಸು ಪ್ರಸ್ತುತದ ಕಠಿಣ ಪರಿಸ್ಥಿತಿಗಳಿಂದ ಮುಕ್ತವಾಗಲು ನಿಮಗೆ ಉಲ್ಲಾಸವನ್ನು ನೀಡಬಹುದು. ಅಂತರಂಗದ ಶುದ್ಧೀಕರಣ. ಕನಸಿನಲ್ಲಿ ಪೊರಕೆಯನ್ನು ಕಾಣುವುದು ಮನಸ್ಸಿನ ಶುದ್ಧೀಕರಣದ ಸಂಕೇತವಾಗಿದೆ. ನೀವು ನಿಮ್ಮ ಒಳಗಿರುವ ನಕಾರಾತ್ಮಕ ಭಾವನೆಗಳು, ಇರುಸು ಮುರುಸು ಅಥವಾ ಅಪೂರ್ಣತೆಯಿಂದ ಹೊರಬರಲು ಪ್ರಾರಂಭಿಸುತ್ತೀರಿ ಎಂಬುದನ್ನು ಈ ಕನಸು ಸೂಚಿಸಬಹುದು. ಹೊಸ ಪ್ರಾರಂಭದ ಸಂಕೇತ. ಪೊರಕೆ ಎಂದು ತೋರಿದರೂ ಅದು ನಿಮ್ಮ ಮುಂದಿನ ಬದುಕಿನಲ್ಲಿ ಹೊಸದಾಗಿ ಪುನಃ ನಿರ್ಮಾಣ ಮಾಡುವ ಸಂಕೇತವೂ ಆಗಿರಬಹುದು. ಹಳೆಯ ದಾರಿಗಳನ್ನು ಬಿಟ್ಟು ಹೊಸ ಅವಕಾಶಗಳತ್ತ ನಿಮ್ಮ ಗಮನವನ್ನು ಕೇಂದ್ರೀಕರಿಸುವ ಅಗತ್ಯವಿರಬಹುದು. ನಿಮ್ಮ ಜೀವನದಲ್ಲಿ ಸ್ವೀಕರಿಸಿದ ದುಗುಡ. ಇಂತಹ ಕನಸುಗಳು ಕೆಲವು ಸಂದರ್ಭಗಳಲ್ಲಿ ನಿಮ್ಮ ಮನಸ್ಸಿನಲ್ಲಿ ಸಂಗ್ರಹವಾಗಿರುವ ದುಗುಡವನ್ನು ತೋರಿಸಬಹುದು. ಈ ಕನಸು ನಿಮಗೆ ಆ ಉರಿಯುತ್ತಿರುವ ಭಾವನೆಗಳನ್ನು ಬಿಡಲು ಮತ್ತು ವಿಶ್ರಾಂತಿ ಪಡೆಯಲು ಸಹಾಯ ಮಾಡಬಹುದು. ಅತೀತ ಯೋಚನೆಯನ್ನು ತೊರೆದು ಮುಂದೆ ಹೋಗುವುದು. ಕನಸುಗಳಲ್ಲಿ ಪೊರಕೆ ಕಾಣುವುದರಿಂದ ನೀವು ಹಳೆಯ ಅಥವಾ ನಿಮಗೆ ಬಾಧಕವಾದ ಯೋಚನೆಗಳನ್ನು ತೊರೆದು ಮುನ್ನುಗ್ಗಬೇಕಾದ ದಾರಿ ಇದೆ ಎಂದು ಅರಿತುಕೊಳ್ಳಬಹುದಾಗಿದೆ. ಈ ವಿವರಣೆಗಳು ನಿಮ್ಮ ಜೀವನದ ಪ್ರಸ್ತುತ ಘಟನೆಗಳಿಗೆ ಅಥವಾ ಭಾವನೆಗಳಿಗೆ ಹೊಂದಿಕೊಂಡಿರುವಾಗ ಇದರಿಂದ ನೀವು ಉತ್ತಮ ದೃಷ್ಟಿಕೋನವನ್ನು ಪಡೆಯಬಹುದು. ಹೌದು, ನಿಮ್ಮ ಕನಸುಗಳಲ್ಲಿ ಪೊರಕೆ ಅಥವಾ ಸುಟ್ಟಿರುವುದನ್ನು ಕಂಡುಬಂದರೆ ಅದಕ್ಕೆ ಇನ್ನೂ ನಿಖರವಾದ ಅರ್ಥವನ್ನು ಅನ್ವೇಷಿಸಲು ನೀವು ನಿಮ್ಮ ಜೀವನದ ಸಾಂದರ್ಭಿಕ ಸಂದರ್ಭವನ್ನು ಗಮನಿಸಬಹುದು. ಪೊರಕೆಯ ಕನಸುಗಳ ಇನ್ನೂ ಹೆಚ್ಚಿನ ವೈಶಿಷ್ಟ್ಯಗಳು. ಅಭಿವೃದ್ಧಿಯ ಮತ್ತು ಪುನರುತ್ಥಾನದ ಸಂಕೇತ. ಕನಸುಗಳಲ್ಲಿ ಪೊರಕೆ ಸುಟ್ಟಿರುವುದು ಕೇವಲ ಅಂತ್ಯವಲ್ಲ, ಹೊಸದಾಗಿ ಪುನರ್ಜನ್ಮ ಪಡೆಯುವ ಸಂಕೇತವೂ ಆಗಿದೆ. ಹಳೆಯ ವಿಚಾರಗಳನ್ನು ಬಿಟ್ಟು ಹೊಸ ಅವಕಾಶಗಳತ್ತ ಹೋಗಬೇಕೆಂಬ ಒಂದು ಮನೋವೃತ್ತಿಯ ಸೂಚನೆ ಇದಾಗಬಹುದು. ಈ ಕನಸು ನಿಮ್ಮ ಜೀವನದಲ್ಲಿ ಹೊಸ ಹಂತವನ್ನು ಅಥವಾ ಹೊಸ ಪ್ರಾರಂಭವನ್ನು ತರುವ ಮುನ್ಸೂಚನೆಯೂ ಆಗಿರಬಹುದು.
ಅಸಹನೆ ಅಥವಾ ಅಸಮಾಧಾನದ ಪ್ರತಿಬಿಂಬ. ಕೆಲವೊಮ್ಮೆ ನೀವು ಒಳಗಿಂದ ತೀವ್ರ ಅಸಮಾಧಾನವನ್ನು ಅನುಭವಿಸುತ್ತಿದ್ದರೆ ಅದು ಕನಸುಗಳಲ್ಲಿ ಪೊರಕೆಯ ರೂಪದಲ್ಲಿ ವ್ಯಕ್ತವಾಗಬಹುದು. ಇದು ನಿರಂತರ ಒತ್ತಡ, ಕೋಪ ಅಥವಾ ಅಸಹನೆಯ ಪ್ರತೀಕವಾಗಿ ಕಾಣಬಹುದು. ಈ ಸಂದರ್ಭದಲ್ಲೂ ನಿಮ್ಮ ಭಾವನೆಯನ್ನು ವಿಶ್ಲೇಷಿಸಿ ಶಾಂತಿಯನ್ನು ಹುಡುಕುವುದು ಸೂಕ್ತವಾಗಿದೆ. ಆತ್ಮಚಿಂತನೆ ಮತ್ತು ಒಳನೋಟ. ಪೊರಕೆ ನೋಡುವುದು ನಿಮ್ಮ ಆತ್ಮಸಾಕ್ಷಿಯಲ್ಲಿನ ಸಂವೇದನೆ ಅಥವಾ ಕೆಲವು ಕಷ್ಟದ ವಿಚಾರಗಳಲ್ಲಿ ಹೊಸದಾಗಿ ಚಿಂತನೆ ಮಾಡುವ ಅಗತ್ಯವನ್ನು ತೋರಿಸಬಹುದು. ನೀವು ಅನುಭವಿಸುತ್ತಿರುವ ಸಮಸ್ಯೆಗಳಿಗೆ ನಿಮ್ಮೊಳಗಿನ ಉತ್ತರಗಳನ್ನು ಹುಡುಕುವ, ವಿಮರ್ಶೆ ಮಾಡುವ ಸಮಯ ಇದಾಗಿದೆ ಎಂದು ಈ ಕನಸು ಸೂಚಿಸಬಹುದು. ಆರೋಗ್ಯದ ಎಚ್ಚರಿಕೆ. ಇಂತಹ ಕನಸುಗಳು ಕೆಲವೊಮ್ಮೆ ನಿಮ್ಮ ದೈಹಿಕ ಅಥವಾ ಮಾನಸಿಕ ಆರೋಗ್ಯದ ಕಡೆ ಗಮನಹರಿಸಲು ಸಂಕೇತಿಸಬಹುದು. ಪೊರಕೆ ಬೆಂಕಿಯಂತಹ ಅಂಶಗಳು ದೇಹದಲ್ಲಿ ಶಕ್ತಿ ಹಾಸುಹೊಕ್ಕಾಗಿರುವುದು ಅಥವಾ ನಿಮ್ಮ ಆರೋಗ್ಯದ ಬಗ್ಗೆ ಎಚ್ಚರಿಕೆಯ ಅಗತ್ಯವಿದೆ ಎಂಬ ಸಂದೇಶವನ್ನು ನೀಡಬಹುದು. ನೀವು ಕಳೆದುಕೊಂಡಿದ್ದನ್ನು ಪುನಃ ಗಳಿಸಲು ಪ್ರಯತ್ನ. ಕನಸುಗಳಲ್ಲಿ ಸುಟ್ಟಿದ್ದನ್ನು ನೋಡಿದಾಗ ಅದು ನೀವು ಕಳೆದುಕೊಂಡಿರುವಂತಹ ನಿರೀಕ್ಷೆ, ಸಂತೋಷ ಅಥವಾ ಸಂಬಂಧಗಳ ಬಗ್ಗೆ ನಿರಾಸೆಯ ಸೂಚನೆಯಾಗಬಹುದು. ಇದು ಹಳೆಯ ನೆನಪುಗಳನ್ನು ಬಿಡಲು ಸ್ವಲ್ಪ ಹೊತ್ತಾದರೂ ಹಿಂದಿನ ನೋವನ್ನು ತೊರೆದು ಹೊಸ ಚಿಂತನೆಗಳಿಗೆ ತೊಡಗುವ ಸಂಕೇತವೆಂದು ಅರ್ಥೈಸಬಹುದು. ಈ ರೀತಿಯ ಕನಸುಗಳು ನಿಮ್ಮ ಒಳಭಾಗದ ಭಾವನೆಗಳನ್ನು ತೋರಿಸುವ ದಾರಿಯಾಗಿವೆ. ನಿಮಗೆ ಈ ಕನಸಿನ ವಿಶ್ಲೇಷಣೆ ಜೀವನದ ಅರ್ಥಪೂರ್ಣ ತಳಹದಿಯನ್ನು ನೀಡುವುದಾದರೆ ಅದು ನಿಮ್ಮ ಆತ್ಮಶೋಧನೆಯ ಸಹಕಾರಿಯಾಗುತ್ತದೆ. ಹೌದು, ನೀವು ಕನಸಿನಲ್ಲಿ ಪೊರಕೆಯನ್ನು ಅಥವಾ ಪೊರಕೆಯನ್ನು ಸುಟ್ಟಿರುವ ಸ್ಥಿತಿಯಲ್ಲೂ ನೋಡುತ್ತಿದ್ದರೆ ಈ ಕನಸುಗಳು ಇನ್ನಷ್ಟು ಆಳವಾದ ಮನೋಭಾವನೆಗಳನ್ನು ತೋರಿಸಬಹುದು. ಇದು ನಿಮ್ಮ ಜೀವನದ ವಿವಿಧ ಆಯಾಮಗಳಲ್ಲಿ ಬದಲಾವಣೆಗಳನ್ನು ಹೊಂದಿದ್ದರೂ ಆ ಬದಲಾವಣೆಯನ್ನು ಬಗೆಹರಿಸಲು ಅಥವಾ ಆ ಬದಲಾವಣೆಯ ಅರ್ಥವನ್ನು ಅರಿಯಲು ಸಹಾಯ ಮಾಡಬಹುದು. ಪೊರಕೆಯ ಕನಸುಗಳ ಇನ್ನೂ ಹೆಚ್ಚಿನ ಅರ್ಥಗಳು. ಹಳೆಯ ಸಂಬಂಧಗಳು ಅಥವಾ ಭಾವನೆಗಳನ್ನು ಮುಕ್ತಗೊಳಿಸುವ ಸಂಕೇತ. ಈ ಕನಸುಗಳು ಹಳೆಯ ಸಂಬಂಧಗಳು, ಸ್ನೇಹಗಳು ಅಥವಾ ಭಾವನೆಗಳನ್ನು ಬಿಡುವುದು ಸೂಚಿಸಬಹುದು. ಪೊರಕೆ ಶೂನ್ಯತೆಯನ್ನು ತೊರೆದು ಹೊಸದಾಗಿ ಜೀವನಕ್ಕೆ ತಯಾರಾಗುವ ಸಂಕೇತವನ್ನು ಕೊಡಬಹುದು. ನೀವು ಹಿಂದಿನ ಸಂಬಂಧಗಳಿಗೆ ಸಂಬಂಧಿಸಿದ ನೆನಪುಗಳಿಂದ ಮುಕ್ತರಾಗಬೇಕೆಂದು ತೋರಿಸಬಹುದು. ಆತ್ಮಸಾಕ್ಷಿಯ ಆಳವಾದ ಪರಿವರ್ತನೆ. ಪೊರಕೆಯ ಕನಸುಗಳು ಆತ್ಮಸಾಕ್ಷಿಯ ಮಟ್ಟದಲ್ಲಿ ಪರಿವರ್ತನೆಯನ್ನು ತೋರಿಸುತ್ತದೆ. ಇದು ನಿಮ್ಮಲ್ಲಿರುವ ಒತ್ತಡ, ಸಂಕೋಚಗಳು, ಭಯಗಳು ಇತ್ಯಾದಿಗಳೆಲ್ಲ ಬಿಡುವ ಮತ್ತು ಸ್ವೀಕರಿಸುವ ಒಂದು ಅವಕಾಶವನ್ನು ತೋರಿಸಬಹುದು. ಅಪೂರ್ಣತೆಯ ಭಾವನೆಗಳು. ನೀವು ನಿಮ್ಮ ಜೀವನದಲ್ಲಿ ಏನಾದರೂ ಅಪೂರ್ಣವೆಂದು ಭಾವಿಸುತ್ತಿದ್ದರೆ ಈ ಕನಸು ನಿಮ್ಮಲ್ಲಿನ ಅಸಮಾಧಾನ ಅಥವಾ ಕಳಕಳಿಯನ್ನು ತೋರಿಸುತ್ತಿರಬಹುದು. ಇದು ನೀವು ಸಾಧಿಸಬೇಕಾದ ಅಥವಾ ಮುಗಿಸಬೇಕಾದ ಕೀರ್ತಿ, ಕನಸು ಅಥವಾ ಗುರಿಯ ಕಡೆಗೆ ಚಿಂತನೆಯನ್ನು ಒಳಪಡಿಸುತ್ತವೆ. ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಪುನರ್ಜನ್ಮ. ಪ್ರಾಚೀನ ಕನಸು ವಿಶ್ಲೇಷಣೆಯಲ್ಲಿ ಪೊರಕೆ ಅಥವಾ ಸುಟ್ಟಿರುವ ಪೊರಕೆಯನ್ನು ಆಧ್ಯಾತ್ಮಿಕ ಶುದ್ಧೀಕರಣ ಮತ್ತು ಪುನರ್ಜನ್ಮದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇದು ಒಂದು ಹಳೆಯ ಚಕ್ರವನ್ನು ಮುಗಿಸುವ ಮತ್ತು ಹೊಸದಾಗಿ ಪುನರಾರಂಭಿಸುವ ಸಂಕೇತವಾಗಿದ್ದು ಆಧ್ಯಾತ್ಮಿಕ ಬೆಳವಣಿಗೆಗೆ ಪ್ರೇರಣೆಯನ್ನು ನೀಡಬಹುದು. ಅವಶ್ಯಕ ಬದಲಾವಣೆಗಳಿಗೆ ತಯಾರಾಗಲು ಸೂಚನೆಗಳು. ಈ ಕನಸುಗಳು ನಿಮ್ಮ ಜೀವನದಲ್ಲಿ ಬದಲಾವಣೆಗಳನ್ನು ಸ್ವೀಕರಿಸುವ ತಯಾರಿ ಮಾಡಿಕೊಳ್ಳುವ ಸಂಕೇತವಾಗಿರಬಹುದು. ಹೊಸ ಸಂದರ್ಭಗಳು ಅಥವಾ ಹೊಸ ಅನುಭವಗಳಿಗೆ ತೆರೆದ ಮನಸ್ಸು ಬೇಕೆಂಬ ಸೂಚನೆಯಾಗಿರಬಹುದು. ಇಂತಹ ಕನಸುಗಳು ಕೆಲವು ವೇಳೆ ನೋವುಗಳನ್ನು ಹೃದಯದಲ್ಲಿ ಇಟ್ಟುಕೊಳ್ಳುವ ಮನೋಭಾವವನ್ನು ತೋರಿಸುತ್ತವೆ. ಇದರಿಂದ ನಿಮಗೆ ಹೊಸ ಪಾಠಗಳು ಮತ್ತು ಜೀವನದ ಪರಿಪೂರ್ಣ ಅರ್ಥವನ್ನು ತಿಳಿಯಲು ಅವಕಾಶವಿದೆ ಎಂಬುದನ್ನು ಈ ಕನಸು ಹೇಳಬಹುದು. ಒಟ್ಟಿನಲ್ಲಿ ಪೊರಕೆಯ ಕನಸುಗಳು ಹೊಸದನ್ನು ಕಾಣಲು ಮತ್ತು ನಿಮ್ಮ ಹಳೆಯ ವಿಚಾರಧಾರೆಗಳಿಂದ ಮುಕ್ತರಾಗಲು ಸಹಾಯ ಮಾಡಬಹುದು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.